ಐನೂರು ರೂಪಾಯಿ ಸರ್, ಬರೀ ಐನೂರು ರೂಪಾಯಿ.
ಐನೂರು ರೂಪಾಯಿ ಅಷ್ಟೇ.
ನೋಡಿ ಅಣ್ಣ, ಇದೇ ತರ ನಿಮ್ಗೆ ಬೇಕಂದ್ರೆ ರಿಮೋಟ್ ಕಂಟ್ರೋಲ್ ಹೆಲಿಕಾಪ್ಟ್ರು ಬರೀ ಇನ್ನೂರು ರೂಪಾಯಿ. ಎಷ್ಟಾಗುತ್ತೆ ಅಷ್ಟು ಆಟ ಆಡಿಸ್ಬೇಕು, ಆಮೇಲೆ ಚಾರ್ಜ್ಗೆ ಹಾಕ್ಬೇಕು. ಒಳಗಡೆ ಲೈಟಿಂಗ್ ಬರ್ತದೆ, ಇದು ಸ್ಮೋಕ್ ಬರ್ತದೆ. ಫೈವ್ ಹಂಡ್ರೆಡ್ಗೆ ಹಾಕೊಡ್ತೀನಿ. ಆರ್ ಫ್ಲೋರ್ ಹೈಟ್ ಹೋಗಿಲ್ಲ ಅಂದ್ರೆ ಬುಲೆಟ್ ವಾಪಸ್ ತಗೋ ಬಂದ್ಬಿಡಿ. ಮ್ಯೂಸಿಕ್ ಅಂಡ್ ಲೈಟಿಂಗ್ ಜೊತೆ ರೇಟು ಬರೀ ಇನ್ನೂರ ನಲ್ವತ್ತು ರೂಪಾಯಿ.
ಓಕೆ. ಹ್ಞೂ ರೋಬೋಟಾ?
ರಿಮೋಟ್ ಕಂಟ್ರೋಲ್ ರೋಬೋಟು, ಪೂರ್ತಿ ರೋಬೋಟ್ಗೆನೆ ಬಿಚ್ಬಿಡ್ಬೋದು.
ಓಕೆ.
ಅಂಗಡಿನ ಐ ಡಿಗೆ ಫಾಲೋ ಮಾಡ್ಕೊಂಡ್ ಬಂದ್ರೆ, ನಮ್ಮ ಅಂಗಡಿ ಪೇಜ್ಗೆ ಫಾಲೋ ಮಾಡ್ಕೊಂಡ್ ಬಂದ್ರೆ ಬರೀ ಸಾವಿರದ ಆರ್ನೂರು ರೂಪಾಯಿ ಸರ್.
ಎಲ್ಲಿ ಬರುತ್ತೆ ಸರ್ ನಿಮ್ಮ ಅಂಗಡಿ?
K R Market Bengaluru sir, bus stand opposite ಅಂಗಡಿ ಇರೋದು. ಇಲ್ಲ ಅಂದ್ರೆ ಕಮೆಂಟ್ ಅಲ್ಲಿ ಲೊಕೇಶನ್ ಮೆಸೇಜ್ ಮಾಡಿ, ಲೊಕೇಶನ್ ಬಂದ್ಬಿಡ್ತದೆ. ನೋಡಿ ಅಣ್ಣ, ಇದೇ ತರ ನಿಮ್ಗೆ ಬೇಕಂದ್ರೆ ರಿಮೋಟ್ ಕಂಟ್ರೋಲ್ ಹೆಲಿಕಾಪ್ಟ್ರು ಬರೀ ಇನ್ನೂರು ರೂಪಾಯಿ. ಸೆನ್ಸರು, ರಿಮೋಟ್ ಕಂಟ್ರೋಲು, ರೀಚಾರ್ಜಬಲ್ ಇದು, ಶೆಲ್ ಹಾಕೋದಲ್ಲ, ರೀಚಾರ್ಜಬಲ್. ಬರೀ ಇನ್ನೂರು ರೂಪಾಯಿ ಮಾತ್ರ ನಮ್ಮ Tiranga Toys ಅಲ್ಲಿ. ಆರ್ ಸಿ ಕಾರು ನೂರೈವತ್ಗೂ ಬರ್ತದೆ, ಅಂದ್ರೆ ಇದು ಮುನ್ನೂರೈವತ್ತು ರೂಪಾಯಿ. ಹೊಗೆ ಜೊತೆ ರಿಮೋಟ್ ಕಂಟ್ರೋಲ್, ಚಾರ್ಜ್ ಮಾಡ್ಬೇಕು ಇದಕ್ಕೆ, ಶೆಲ್ ಹಾಕೋದಲ್ಲ, ಚಾರ್ಜ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ಆಟ ಆಡಿಸ್ಬೇಕು, ಆಮೇಲೆ ಚಾರ್ಜ್ಗೆ ಹಾಕ್ಬೇಕು. ಒಳಗಡೆ ಲೈಟಿಂಗ್ ಬರ್ತದೆ, ಇದು ಸ್ಮೋಕ್ ಬರ್ತದೆ. ಸ್ಮೋಕ್ ಬೇಡ ಅಂದ್ರೆ ಸ್ಮೋಕ್ ಆಫ್ ಮಾಡಿಬಿಡಿ. ಅದೂನು ಸ್ಮೋಕು ಬರೀ ನೀರು ಹಾಕಿದ್ರೆ ಸ್ಮೋಕ್ ಬರ್ತದೆ.
ಎಷ್ಟು ಸರ್ ಇದು?
ಇದು ಮಾತ್ರ ಮುನ್ನೂರೈವತ್ತು ರೂಪಾಯಿ ಸರ್, ಬರೀ ಮುನ್ನೂರೈವತ್ತು ರೂಪಾಯಿ.
ಅಷ್ಟೇನಾ?
ಇದರಲ್ಲಿ ನಿಮ್ಗೆ ಕಡಿಮೆ ಅಂದ್ರೆ ಹಂಡ್ರೆಡ್ ಫೀಟ್ ಹೋಗ್ತದೆ ಇದು. ಇದು ನಫ್ಗನ್ನು, ಇದರಲ್ಲಿ ಒಂದ್ ಸಾವಿರ ಎಂ ಆರ್ ಪಿ ಬರ್ತದೆ. ಡಿಸ್ಕೌಂಟ್ ಪ್ರೈಸ್ ಹೋಗಿ ಇದು ಫೈವ್ ಹಂಡ್ರೆಡ್ಗೆ ಹಾಕೊಡ್ತೀನಿ. ಆರ್ ಫ್ಲೋರ್ ಹೈಟ್ ಹೋಗಿಲ್ಲ ಅಂದ್ರೆ ಬುಲೆಟ್ ವಾಪಸ್ ತಗೋ ಬಂದ್ಬಿಡಿ. ಇದು two in one keyboard, ಬೈಕಲ್ಲಿನೂ ಹೇಳ್ಬೋದು.
okay. ಹಾಂ ಹಾಂ ಹಾಂ
ಇದರಲ್ಲಿ ಶೆಲ್ನು ಹಾಕ್ಬೋದು, ಡೈರೆಕ್ಟ್ ಕರೆಂಟ್ಗೂ ಹಾಕ್ಬೋದು ಇದು.
ಹ್ಞೂ ಹ್ಞೂ ಹೌದಾ?
ಹ್ಞೂ, ಶೆಲ್ಲು ಬೇಕಾಗಿರಲ್ಲ.
ಹ್ಞೂ ಹ್ಞೂ ಸೂಪರ್ ಸರ್. ಎಷ್ಟು ಸರ್ ಇದು ರೇಟ್ ಇದು?
ಇದು ಮಾತ್ರ ತೌಸಂಡ್ ಒನ್ ಫಿಫ್ಟಿ.
ಅಷ್ಟೇನಾ?
ಹ್ಞೂ, ಕರೆಂಟಿಂದು ಬೇಕಂದ್ರೆ ಶೆಲ್ಲು ಹಾಕೊಬೋದು ಇದರಲ್ಲಿ.
ಎರಡು ಯೂಸ್ ಆಗುತ್ತೆ.
ಹ್ಞೂ, ಮೈಕು ಬರ್ತದೆ, ಆಮೇಲೆ ಡೆಮೋನು ಬರ್ತದೆ.
ಹ್ಞೂ
ಡೆಮೋ ಪ್ರೆಸ್ ಮಾಡಿಬಿಟ್ರೆ ಅದೇ ಆಟ ಆಡ್ತದೆ. ನಮ್ಮ ಅಂಗಡಿಯಲ್ಲಿ ಮಾತ್ರ ದೊಡ್ಡ ಐಟಮ್ ಅಲ್ಲ, ಚಿಕ್ಕ ಐಟಮ್ ಬೇಕಾ? ಮೆಟಲ್ ಕಾರು, ಇದು ಇನ್ನೂರ ನಲ್ವತ್ತು ರೂಪಾಯಿ ಸರ್, ವಿತ್ ಮ್ಯೂಸಿಕ್ಕು ಲೈಟಿಂಗ್ ಜೊತೆ.
ಹ್ಞೂ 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 ಓಕೆ.
ಡೋರ್ಸ್ ಎಲ್ಲ ಓಪನ್ ಆಗ್ತದೆ, ಕ್ಲೋಸ್ ಮಾಡ್ಬೋದು.
ಹ್ಞೂ
ಮ್ಯೂಸಿಕ್ ಲೈಟಿಂಗ್ ಜೊತೆ ಮೆಟಲ್ ಕಾರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದೇ ತರ ಸ್ಪೆಷಲ್ ಐಟಮ್ ಬೇಕಂದ್ರೆ ಇಲ್ಲೈತೆ ನೋಡಿ. ಆಮೇಲೆ ರೋಲ್ಸ್ ರೈಸು, ಡಿಕ್ಕಿ ಎಲ್ಲ ಓಪನ್ ಆಗ್ತದೆ. Toyota Vellfire, Audi police car, ಆಯ್ತಾ? ಡೋರ್ ಇದು ಬೋನೆಟ್ ಎಲ್ಲ ಓಪನ್ ಆಗ್ತದೆ ಸರ್. ಆಮೇಲೆ ಜಿ ವ್ಯಾಗನ್, ಇದೆಲ್ಲ ಮ್ಯೂಸಿಕ್ಕು ಲೈಟಿಂಗ್ ಎಲ್ಲ ಬರ್ತದೆ ಸರ್. ಚೆಕ್ ಮಾಡ್ಕೊಳ್ಳಿ ಕ್ವಾಲಿಟಿ ಎಲ್ಲ ಡೈಕಾಸ್ಟ್ ಐಟಮ್ಮು. ಆಮೇಲೆ ಸ್ಪೆಷಲ್ ಆಗ್ಬೇಕಂದ್ರೆ ಬುಲೆಟು, ಇದರಲ್ಲಿ ಟ್ಯಾಂಕ್ ಕವರ್ ಎಲ್ಲ ಚೇಂಜ್ ಮಾಡ್ಬೋದು, ಸಸ್ಪೆನ್ಷನ್ ಎಲ್ಲ ಕೆಲಸ ಮಾಡ್ತದೆ ಇದ್ರದ್ದು ಮೆಟಲ್ದು. ಚೆಕ್ ಮಾಡ್ಕೊಳ್ಳಿ ಕ್ವಾಲಿಟಿ.
ಓಕೆ ಓಕೆ
ಸ್ವಲ್ಪ ಒಳ್ಳೆಯವ್ರು ಇರ್ತಾರೆ ಅವ್ರಿಗೆ ಇದು ಕ್ರೇಜಿ ಐಟಮ್ ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ.
ಹಾಂ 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 ಹ್ಞೂ ಹ್ಞೂ
ಮ್ಯೂಸಿಕ್ ಬೇಕಂದ್ರೆ ಮ್ಯೂಸಿಕ್ ಆನ್ ಮಾಡ್ಕೊಳ್ಳಿ, ಲೈಟಿಂಗ್ ಬೇಕಂದ್ರೆ ಲೈಟಿಂಗ್ ಆನ್ ಮಾಡಿಸ್ಕೊಳ್ಳಿ.
ಓಕೆ. ಹ್ಞೂ ಹ್ಞೂ
ಫ್ರಂಟ್ ಬ್ಯಾಕ್ ಎಲ್ಲ ಆಡ್ತದೆ ಇದು, ಲೆಫ್ಟ್ ರೈಟ್ ಎಲ್ಲ ಆಗ್ತದೆ.
ಹ್ಞೂ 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 ಹ್ಞೂ
ಚೆಕ್ ಮಾಡ್ಕೊಳ್ಳಿ. ಇದೇ ತರ ನಿಮ್ಗೆ ಬೇರೆ ಬೇರೆ ಬೇಕಂದ್ರೆ ಸ್ನೇಕ್ ಐತೆ.
ಹ್ಞೂ ಸ್ನೇಕಾ?
ಹಾ, ಆಮೇಲೆ ಕೋಬ್ರಾ ಬೇಕಂದ್ರೆ ಕೋಬ್ರಾ ಐತೆ.
ಓಕೆ. ಹ್ಞೂ ಕೋಬ್ರಾ ಇದೆ. ಓಕೆ, ಎಷ್ಟಿದು ಪ್ರೈಸ್ ಎಲ್ಲ ಇದು ಹ್ಯಾಂಡು?
ಇದು ತಗೊಂಡ್ರೆ ನಿಮ್ಗೆ ಮಾತ್ರ ತೌಸಂಡ್ ಟೂ ಫಿಫ್ಟಿ ರುಪೀಸು.
ಹಾಂ, ಇದು ಕೋಬ್ರಾ.
ಇದು ಕೋಬ್ರಾ ಮಾತ್ರ two two thousand two fifty rupees ಇದೈತೆ.
ಹಾಂ, okay. ಹ್ಞೂ
ಆಮೇಲೆ ಇದು ಬ ತಗೊಂಡ್ರೆ ಮಾತ್ರ seven hundred rupees, seven hundred ಮಾತ್ರ.
seven ಹಂಡ್ರೆಡಾ?
ರಿಮೋಟ್ ಕಂಟ್ರೋಲ್ ಇದು.
ಓಕೆ ಓಕೆ ಎಷ್ಟು ಸೆವೆನ್ ಹಂಡ್ರೆಡ್?
ಫ್ರಂಟ್ ಬ್ಯಾಕ್ ಎಲ್ಲ ಆಟ ಆಡ್ತಾನೆ, ಮ್ಯೂಸಿಕ್ ಬರ್ತದೆ, ಲೈಟಿಂಗ್ ಬರ್ತದೆ.
ಎಷ್ಟಿದು ಸೆವೆನ್ ಹಂಡ್ರೆಡಾ?
ಇದು ಮಾತ್ರ ಸೆವೆನ್ ಹಂಡ್ರೆಡು.
ಹ್ಞೂ
ಅಂಗಡಿ ಐಡಿಗೆ ಅಣ್ಣ ಐಡಿಗೆ ಫಾಲೋ ಮಾಡ್ಕೊಂಬಂದ್ರೆ ಮಾತ್ರ ಸೆವೆನ್ ಹಂಡ್ರೆಡ್ ರುಪೀಸ್. ಇದು ನಮ್ಮ ಅಂಗಡಿಗೆ ಅಣ್ಣ ಐಡಿಗೆ ಫಾಲೋ ಮಾಡ್ಕೊಂಬಂದ್ರೆ ಮಾತ್ರ ಸೆವೆನ್ ಹಂಡ್ರೆಡ್ಗೆ ಕೊಡ್ತೀನಿ. ಮ್ಯೂಸಿಕ್ ಬೇಕಂದ್ರೆ ಮ್ಯೂಸಿಕ್ ಆನ್ ಮಾಡ್ಕೊಳ್ಳಿ, ಲೈಟಿಂಗ್ ಬೇಕಂದ್ರೆ ಲೈಟಿಂಗ್ ಆನ್ ಮಾಡಿಸ್ಕೊಳ್ಳಿ. ರಿಮೋಟ್ ಕಂಟ್ರೋಲು ಫ್ರಂಟ್ ಬ್ಯಾಕ್ ಎಲ್ಲ ಆಟ ಆಡ್ತಾನೆ.
Just seven hundred.
Just seven hundred rupees sir.
Sir ಹೇಳಿ.
ಇವಾಗ ಯಾರಾದರೂ ಗಿಫ್ಟ್ ಕೊಡಬೇಕು, ಇಲ್ಲಾಂದ್ರೆ ನಿಮ್ಮ ಮನೆಗೆ ತಗೊಂಡು ಹೋಗ್ಬೇಕು, ಒಂದೊಂದು ತಗೊಳಕ್ ಆಗ್ತಾ ಇಲ್ಲ ಅಂದ್ರೆ ಇದು ಕಾಂಬೋ ತಗೋಬೋದು ನೀವು.
ಹಾಂ, ಓಕೆ. ಹ್ಞೂ ಕಾಂಬೋ ತಗೋಬೋದಾ?
ಹ್ಞೂ, ಇದರಲ್ಲಿ ಮಾತ್ರ ನಾಲ್ಕು ಸಾವಿರ ಇದು ಇಷ್ಟೆಲ್ಲ.
ಹಾಂ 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 ಓಕೆ ಓಕೆ
ಇದರಲ್ಲಿ ಕಡಿಮೆ ಅಂದ್ರೆ ಇಪ್ಪತ್ತಕ್ಕಿಂತ ಜಾಸ್ತಿ ವೆರೈಟಿಗಳು ಐತೆ.
ಓಕೆ.
ಇದರಲ್ಲಿ ಸ್ವಲ್ಪ ಪುಷ್ ಬ್ಯಾಕ್ ಐಟಮ್ನು ಐತೆ, ಸ್ವಲ್ಪ ಶೆಲ್ ಐಟಮ್ನು ಐತೆ, ಲೈಟಿಂಗ್ ಐಟಮ್ನು ಐತೆ, ಮ್ಯೂಸಿಕ್ ಐಟಮ್ನು ಐತೆ.
ಹ್ಞೂ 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 ಸೂಪರ್.
ಚೆಕ್ ಮಾಡಿ.
ಹ್ಞೂ ಏ ಸಖತ್ತಾಗಿದೆ, ಸೂಪರ್.
ಇದೆಲ್ಲ ಸೆನ್ಸರ್ ಐಟಮ್ಗಳು.
ಓಕೆ,
ಎಲ್ಲಾದ್ರೂ ಟಚ್ ಆದ್ರೆ ವಾಪಸ್ ಬಂದ್ಬಿಡ್ತದೆ. ಬರೀ ಮಗು ಎಷ್ಟಿರ್ತದೆ ಅಷ್ಟೇ ಆಟ ಆಡ್ಕೊಂಡಿರ್ತದೆ ಇದು.
ಹೌದಾ? ಆಟ ಆಡ್ಕೊಂಡಿರ್ತಾರೆ.
ಆಮೇಲೆ ಇದ್ ಬೇಕಂದ್ರೆ ಇದ್ರಲ್ಲಿ ನೋಡಿ,
ವಾವ್, ಇದು ಸಖತ್ತಾಗಿದೆ. ಏಯ್ ಸೂಪರ್.
ಇದೆಲ್ಲ ಹಿಂಗ್ ಪಡ್ಕೊಂಡ್ ಬರ್ತದೆ ಮ್ಯೂಸಿಕ್ ಜೊತೆ ಇದು.
ಓಕೆ, ಮ್ಯೂಸಿಕ್ ಜೊತೆ ಮಕ್ಕಳಿಗೆ.
ಹ್ಮ್ ಹ್ಮ್ ಹೌದು.
ಏ ಸೂಪರ್, ಸಖತ್ತಾಗಿದೆ.
ಇದು ಕಾಂಬೋ ತಗೊಂಡ್ರೆ ಇದರಲ್ಲಿ ಬರ್ತದೆ ಇದು.
ಕಾಂಬೋದಲ್ಲಿ ಬರೋದಾ ಇದು?
ಹ್ಮ್
ಆಮೇಲೆ <laughs> ಸಖತ್ತಾಗಿದೆ.
ಆಮೇಲೆ ಇದರಲ್ಲಿ
ಚೂಚು ಬರುತ್ತೆ, ಚೂಚು ಹ್ಯಾಟ್ ತೋರಿಸಿ ಹೆಂಗೆ.
ಮಕ್ಕಳಿಗೆ ಹ್ಯಾಟು, ಹೆಲ್ಮೆಟ್ಟು, ಬಿದ್ದೋದ್ರೆ ಏನಾದ್ರೂ ಆಗ್ಬಾರ್ದು ಅಂತ.
ಓಕೆ, ಹೆಲ್ಮೆಟಾ? ಸೂಪರ್. ಓಕೆ,
ಆಮೇಲೆ ಇದು ಮ್ಯಾಟ್ ಮೇಲೆ ಮಕ್ಕಳಿಗೆ ಹಾಕ್ಬಿಟ್ಟು ಇದು ಆನ್ ಮಾಡಿ ಬಿಟ್ಬಿಡಿ.
ಇದಾ?
ಹ್ಮ್ ನಿಮ್ಗೆ ನೋಡ್ಬಿಟ್ಟಿನಿ ಖುಷಿ ಆಗ್ಬಿಡ್ತಾರೆ ಅವರು.
ಏ ಸಖತ್ತಾಗಿದೆ ಸರ್.
ಇದು ನೀವು ಹೆಂಗ್ ಸೆಟ್ ಮಾಡ್ತೀರಾ ಪಜಲ್ಸು ಅಷ್ಟೇ ಆಟ ಆಡ್ತಾನೆ ಇದು.
ಹಾಂ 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 ಅದೇ ಹಂಗೆ ಆಟ ಆಡುತ್ತಾ?
ಹ್ಮ್ ಇದಕ್ಕೆ ಬೇಕಂದ್ರೆ ನೀವು ದಾರಾನು ಕೊಟ್ಬೋದು.
ಯಾವುದಕ್ಕೆ?
ಇದು ಲಾಬೂಬು.
ಚೂಚುಗೆ. ಲಾಬುಬು ಸಖತ್ ಫೇಮಸ್ ಇದು.
ಹ್ಮ್ ವಿತ್ ಮ್ಯೂಸಿಕ್ ಜೊತೆ.
ಅಲ್ವಾ? ಮ್ಯೂಸಿಕ್ ಜೊತೆ.
ಹಾ, ಇದ್ರದ್ದು ರೇಟ್ ಬಂದು ಸಾವಿರದ ಮುನ್ನೂರು ರೂಪಾಯಿ ಇತ್ತು.
ಓಕೆ
ಇವಾಗ ರೇಟ್ ಜಾಸ್ತಿ ಕಡಿಮೆ ಮಾಡಿದೀವಿ.
ಓಕೆ
ನಮ್ ಬರೀ ಫಾಲೋವರ್ಸ್ಗೆ ಮಾತ್ರ ಇದು.
ಹೌದಾ?
ಮ್ಯೂಸಿಕ್ ಜೊತೆ, ಲೈಟಿಂಗ್ ಜೊತೆ, ಸೆನ್ಸರ್ ಐಟಮ್ಮು.
ಓಕೆ.
ಎಲ್ಲಾದ್ರೂ ಟಚ್ ಆದ್ರೆ ವಾಪಸ್ ಬಂದ್ಬಿಡ್ತದೆ.
ವಾಪಸ್ ಬಂದ್ಬಿಡುತ್ತಾ?
ಹ್ಮ್ ಅದೇ ಟರ್ನ್ ಮಾಡ್ಕೊಂಡು ವಾಪಸ್ ಬಂದ್ಬಿಡ್ತದೆ.
ಓಕೆ, Super super. ಹ್ಞೂ
ತಗೊಳ್ಳಿ, ಚೆಕ್ ಮಾಡಿ.
ಓ, ಇದು ಒಂದಿದೆಯಾ? ಸೂಪರ್. ವಾವ್, ಏ ಸಖತ್ತಾಗಿದೆ.
ಇದೂನು ಸೆನ್ಸರ್ ಐಟಮ್ಮೇ.
ಹಾಂ ಹಾಂ ಹಾಂ
ಇದೂನು ಎಲ್ಲಾದ್ರೂ ಟಚ್ ಆದ್ರೆ ವಾಪಸ್ ಬಂದ್ಬಿಡ್ತದೆ.
ವಾಪಸ್ ಬಂದ್ಬಿಡುತ್ತೆ.
ಮ್ಯೂಸಿಕ್ ಲೈಟಿಂಗ್ ಜೊತೆ
ಇದು ಕಾಂಬೋದಲ್ಲಿ ಸಿಗುತ್ತೆ ಇದು.
ಎಲ್ಲ ಇದು ಕಾಂಬೋ ತಗೊಂಡ್ರೆ ಇದರಲ್ಲಿ ಬರ್ತದೆ.
ಓಕೆ ಓಕೆ, ಇದು ಸಖತ್ತಾಗಿದೆ, ರೌಂಡೆಲ್ಲ ಆಗುತ್ತೆ. ಸೂಪರ್. ಆಫ್ ಮಾಡಿಬಿಡಿ ಸರ್. Okay, next item
ಆಮೇಲೆ ಜಾಪಾನ್ದು ಬುಲೆಟ್ ಟ್ರೈನು, ಹಾ ಇದೂನು ಬರ್ತದೆ ಮ್ಯೂಸಿಕ್ ಲೈಟಿಂಗ್ ಜೊತೆ.
ಬುಲೆಟ್ ಟ್ರೈನಾ? ಓಕೆ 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 ಓಕೆ
ಇದು ಕಾಂಬೋ ತಗೊಂಡ್ರೆ ಬರೀ ನಾಲ್ಕು ಸಾವಿರ ಕಾಂಬೋ ತಗೊಂಡ್ರೆ ಇಷ್ಟೆಲ್ಲ ಐಟಮ್ಗಳು ಬರ್ತದೆ.
ಹಾಂ ಹಾಂ ನಾಲ್ಕು ಸಾವಿರಕ್ಕೆ ಇಷ್ಟು ಬರುತ್ತಾ?
ಹಾ, ಇದರಲ್ಲಿ ಸಾಕ್ಸು ಇರ್ತದೆ, ಎಲ್ಲ ಇರ್ತದೆ. ನಿಮ್ಗೆ ಏನು ತಗೊಳ್ಳಂಗಿರಲ್ಲ.
ಓಕೆ.
ಒಂದ್ ಗಿಫ್ಟ್ ಕೊಟ್ಬಿಟ್ರೇನೆ ಆಯ್ತು.
ಏ ಸಖತ್, ಇದು ಸಿಗುತ್ತೆ. ವಾವ್,
ಇದು ಪುಷ್ ಬ್ಯಾಕು, ಬರೀ ಇದು ಪ್ರೆಸ್ ಮಾಡಿದ್ರೆ ಹೋಗ್ಬಿಡ್ತದೆ ಅದೇ.
ಪುಷ್ ಬ್ಯಾಕ್ ಅದೇ ಹೋಗ್ಬಿಡುತ್ತೆ.
ಹ್ಮ್ ಆಮೇಲೆ ಇದರಲ್ಲಿ ಆರ್ ಸಿ ಕಾರು ಇರ್ತದೆ.
ಸೂಪರ್. ಆರ್ ಸಿ ಕಾರು ಬರುತ್ತಾ?
ಆರ್ ಸಿ ಕಾರು ಇದು ಹೊಗೆ ಜೊತೆ ಬರೋದು.
ಓಕೆ, smoke.
ಹೊಗೆ ಜೊತೆ ಆರ್ ಸಿ ಕಾರು ಬರ್ತದೆ.
ಓಕೆ, ಸೂಪರ್.
ಚೆಕ್ ಮಾಡ್ಕೊಳ್ಳಿ. ಬರೀ ಇದು ಕಾಂಬೋ ತಗೊಳ್ಳೋರು ಮಾತ್ರ, ಅದನ್ನು ಫಾಲೋವರ್ಸ್ಗೆ.
ಫಾಲೋವರ್ಸ್ಗೆ.
ಹ್ಮ್
ಓಕೆ, ಫೋರ್ ತೌಸಂಡಲ್ಲಿ ಇಷ್ಟು ಕಾಂಬೋ ಸಿಗುತ್ತೆ.
ಹೌದು. ಇದರಲ್ಲಿ ಆಮೇಲೆ ಬುಲೆಟ್ ಗನ್ನು ಇರ್ತದೆ.
ಓ ಹ್ಞೂ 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 ಓಕೆ, ಹ್ಞೂ ಹ್ಞೂ
ಈ ಗನ್ ಮೇಲೆ ಮನುಷ್ಯನ್ಗೆ ಹೇಟ್ ಆಗಲ್ಲ, ಆಯ್ತಾ? ಸಿಕ್ಸ್ ಫ್ಲೋರ್ ಹೈಟ್ ಹೋಗ್ತದೆ ಇದ್ರದ್ದು ಬುಲೆಟ್.
ಹೌದಾ?
ಹ್ಮ್
ಓಕೆ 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 ಓಕೆ, ಇಷ್ಟು ಐಟಮ್ ಸಿಗುತ್ತೆ.
ಹೌದು ಸರ್. ಸಿಂಗಲ್ ಪೀಸ್ ಬೇಕಂದ್ರೆ ಸಿಂಗಲ್ ಪೀಸ್ ತಗೊಳ್ಳಿ, ಕಾಂಬೋ ಬೇಕಂದ್ರೆ ಕಾಂಬೋ ತಗೊಳ್ಳಿ.
ಓಕೆ ಓಕೆ, ಹ್ಞೂ
ನಮ್ಮ ಅಂಗಡಿಯಲ್ಲಿ ಬಂದ್ರೆ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ನಮ್ಮ ಹತ್ರ ರೇಂಜ್ ಸಿಗ್ತದೆ.
ಓಕೆ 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 ಓಕೆ
ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ನಮ್ಮ ಹತ್ರ toys ಅವೈಲೇಬಲ್ ಐತೆ.
ಓಕೆ, ಲಾಬೂಬು.
ಅದರಲ್ಲಿ ಇದೊಂದು ಹಾ ಬರೀ ಮುನ್ನೂರ ಇಪ್ಪತ್ತು ರೂಪಾಯಿ ಸರ್.
ಓಕೆ, ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತೀರಿ?
ಮುನ್ನೂರ ಇಪ್ಪತ್ತು ರೂಪಾಯಿ ಬರೀ ನಮ್ಮ ತಿರಂಗ toys ಅಲ್ಲಿ.
ಹಾಂ, ಓಕೆ, ಮುನ್ನೂರ ಇಪ್ಪತ್ತು ರೂಪಾಯಿಗೆ.
ಸೆನ್ಸರ್ ಐಟಮ್ ಎಲ್ಲಾದ್ರೂ ಟಚ್ ಆದ್ರೆ ವಾಪಸ್ ಬಂದ್ಬಿಡ್ತದೆ, ಮ್ಯೂಸಿಕ್ ಜೊತೆ, ಲೈಟಿಂಗ್ ಜೊತೆ.
ಓಕೆ, ಸೂಪರ್.
ಚೆಕ್ ಮಾಡ್ಕೊಳ್ಳಿ. ಒಂದ್ ಹಗ್ಗ ಕಟ್ಬಿಟ್ ಮಕ್ಕಳು ಕೊಟ್ಬಿಟ್ರೇನು ಆಯ್ತು.
ಓಕೆ,
ಚೆಕ್ ಮಾಡಿ
super sir, super.
Sir. ನೂರು ರೂಪಾಯಿ ಸರ್ ಇದು.
ನೂರು ರೂಪಾಯಿ?
ಹಾ, ಒಂದಲ್ಲ ಎರಡು ಪೀಸು.
ಹಾಂ, ಎರಡು ಪೀಸ್ ನೂರು ರೂಪಾಯಿ.
ಹಾ, ಇದು ಪ್ಲಾಸ್ಟಿಕ್ ಅಲ್ಲ, ಇದು glass ಇದು.
ಸೂಪರ್. ಓಕೆ ಓಕೆ okay, ಗ್ಲಾಸ್ ಸೂಪರ್,
ಹಾ, ಆಮೇಲೆ ಮೇಲೆ ಪ್ಲಾಸ್ಟಿಕ್ ಬರ್ತದೆ, ಕೆಳಗಡೆ ಬಿಸಾಕಿದ್ರು ಏನು ಆಗಲ್ಲ.
ಒಡೆದೋಗಲ್ಲ.
ನೂರು ರೂಪಾಯಿಗೆ ಎರಡು ಪೀಸ್ ಸರ್ ಇದು.
ಸೂಪರ್. ತ್ರಿರಂಗ toys ಬಂಪರು.
ಬಂಪರ್ ಆಫರು.
ಹ್ಞೂ
ಬರೀ ಇದು ಮೂ ನಾಲ್ಕು ದಿವಸ ಇರ್ತದೆ.
ಓಕೆ ಓಕೆ, ನಾಲ್ಕು ದಿವಸ ಅಷ್ಟೇ.
ಹಾ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ, ಮಂಡೇ ಅಷ್ಟೇ ಆಫರ್ ಇದು.
ಹಾಂ, ಓಕೆ, ಸೂಪರ್.
ನಿಮಗೆ ಬರೋಕ್ಕಾಗಿಲ್ಲ ಅಂದ್ರೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡ್ಕೊಂಡು ನಿಮ್ದು ಐಟಮ್ ಬುಕ್ ಮಾಡಿ ಇಟ್ಕೊಳ್ಳಿ. ನಿಮ್ದು ಐಟಮ್ ಗೋಡನಲ್ಲಿ ಇರ್ತದೆ ಸೇಫ್ ಆಗಿ.
ಓಕೆ ಓಕೆ, ಸರಿ.
ಇದು ರೋಬೋಟು.
ರೋಬೋಟು.
ಹಾಂ.
ಬರೀ ಶೆಲ್ ಹಾಕ್ಬೇಕು.
ಹಾಂ.
ಆಟೋ ಸೆನ್ಸರ್ ಅದೇ ಆಟ ಆಡ್ತಾನೆ, ಮ್ಯೂಸಿಕ್ ಲೈಟಿಂಗ್ ಎಲ್ಲ ಅದೇ ಕೊಟ್ಬಿಡ್ತಾನೆ, ಡ್ಯಾನ್ಸ್ ಎಲ್ಲ ಮಾಡ್ಬಿಡ್ತಾನೆ ಅದೇ.
ಓಕೆ.
ಬರೀ ಪ್ರೈಸ್ ಎಷ್ಟು ಹೇಳಿ?
ಎಷ್ಟು?
ಹೇಳಿ ಇರ್ಬೋದು.
ಹೇಳಿ ಸರ್ ನೀವೇ.
ಸರ್, ಬರೀ ಪ್ರೈಸು ಫೈವ್ ಫಿಫ್ಟಿ ರುಪೀಸ್ ಮಾತ್ರ ನಮ್ಮ ಫಾಲೋವರ್ಸ್ಗೆ.
ಹಾಂ. ಹಾಂ. ಐನೂರೈವತ್ತಷ್ಟೇ?
ಐನೂರೈವತ್ತು ಅಷ್ಟೇ.
Okay.
ಇನ್ನ ಡಿಸ್ಕೌಂಟ್ ಬೇಕಾ ಆಮೇಲೆ ಫೋನ್ ಮಾಡಿಸ್ಕೊಳ್ಳಿ.
ಓಕೆ.
ಲೈಟಿಂಗ್ ಜೊತೆ.
Okay okay super.
ಹ್ಞೂ.
Next item?
Helicopter.
Helicopter.
ಇದನ್ನು ಆಟೋ ಸೆನ್ಸರೇ.
Okay okay.
ಎಲ್ಲಾದ್ರೂ ಟಚ್ ಆದ್ರೆ ವಾಪಸ್ ಬಂದ್ಬಿಡ್ತದೆ.
ವಾಪಸ್ ಬಂದ್ಬಿಡುತ್ತೆ.
ಹಾ, ಆಮೇಲೆ ಇದು ಇದು ತೋರಿಸ್ದೆ ನಿಮ್ಗೆ, ಇದು ಚೆಕ್ ಮಾಡ್ಕೊಳ್ಳಿ.
ಹ್ಞೂ. ಓಕೆ.
ಆಮೇಲೆ ಇದು ಐದು ಫ್ಲೋರ್ ಬಿಲ್ಡಿಂಗ್ ಮೇಲೆ ಹಾಕ್ಬಿಡಿ ಇದು.
ಹ್ಞೂ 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 ಹ್ಞೂ
ಒಂದ್ ಸ್ಕ್ರಾಚ್ ಏನೂ ಆಗಲ್ಲ ಇದ್ರಲ್ಲಿ.
ಆಗಲ್ವಾ?
ಹಾ, ಒಂದ್ ಕ್ರ್ಯಾಕ್ ಬರಲ್ಲ ಇದ್ರಲ್ಲಿ.
ಓಕೆ, ಎಷ್ಟಿದು?
ಹೊಗೆನೂ ಬರ್ತದೆ.
ಹಾಂ.
ರಿಮೋಟ್ ಕಂಟ್ರೋಲ್ ಮಾಡ್ಬೋದು.
Okay.
Three sixty degree rotation.
Super.
Last ಫೋನಲ್ಲಿನೂ connect ಮಾಡ್ಕೊಬೋದು.
ಇದು ಮಸ್ತಲ್ಲ. ಎಷ್ಟಿದೆ ಸರ್?
ಸ್ಮಾರ್ಟ್ ಫೋನಲ್ಲಿ ಕನೆಕ್ಟ್ ಮಾಡ್ಕೊಬೋದು.
ರೇಟ್ ಹೇಳಿ ಸರ್.
ಪ್ರೈಸ್ ಬಂದ್ರು ಮಾತ್ರ ಐನೂರು ರೂಪಾಯಿ ಸರ್.
ಐನೂರು ರೂಪಾಯಿ ಅಷ್ಟೇ?
ಬರೀ ಐನೂರು ರೂಪಾಯಿ.
Super sir, super.
ಏನಾದ್ರೂ ಮಾಡ್ಬಿಡಿ, ಬರೀ ಐನೂರು ರೂಪಾಯಿ.
ಐನೂರು ರೂಪಾಯಿ.
ಹ್ಮ್.